Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವ್ರೆಟ್ ಚಾನೆಲ್ ladies club. ಎಲ್ಲರಿಗೂ ಆಸೆ ಇರುತ್ತೆ ಪರ್ಫೆಕ್ಟ್ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಬರಬೇಕು, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರಬೇಕು, ಎಲ್ಲ ತರಹದ ಎಲ್ಲ ಪ್ಯಾಟರ್ನ್ಸ್ ಅದ ಎಲ್ಲ ಸೈಜಸ್ ಅದ ಬ್ಲೌಸ್ ಅನ್ನ ಸ್ಟಿಚ್ ಮಾಡಕ್ಕೆ ಬರಬೇಕು ಅಂತ. ಬಟ್ ಎಲ್ಲ ಟೈಪ್ಸ್ ಅದ ಬ್ಲೌಸಸ್ ಅನ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಕಲಿಯೋದ್ಕಿಂತ ಮುಂಚೆ ಎಕ್ಸಾಕ್ಟ್ಲಿ ಯಾವೆಲ್ಲ ಬ್ಲೌಸ್ ಟೈಪ್ಸ್ ಇರುತ್ತೆ, ಏನೆಲ್ಲ ಪ್ಯಾಟರ್ನ್ಸ್ ಬರುತ್ತೆ, ಯಾವ ಬ್ಲೌಸ್ ಟೈಪ್ ನಲ್ಲಿ ಏನ್ ಸಬ್ ಟೈಪ್ ಬರುತ್ತೆ, ಅದು ಎಲ್ಲ ಗೊತ್ತಾಗೋದು ತುಂಬಾ ಇಂಪಾರ್ಟೆಂಟ್ ಇದೆ. Because ಒಂದ್ಸರ್ತಿ ನಿಮ್ಗೆ ಬ್ಲೌಸ್ ಟೈಪ್ಸ್ ಹೇಗೆಲ್ಲ ಇರುತ್ತೆ, ಯಾವ ಬ್ಲೌಸ್ ಯಾವ ರೀತಿ ಕಾಣುತ್ತೆ ಅಂತ ಗೊತ್ತಾದ್ರೆ ಅದು ಕಲೀಲಿಕ್ಕೆ ಮತ್ತೆ ವಿತ್ ಪರ್ಫೆಕ್ಟ್ ಫಿನಿಶಿಂಗ್ ಮತ್ತೆ ಪರ್ಫೆಕ್ಟ್ ಸ್ಟಿಚಿಂಗ್ ಮಾಡಕ್ಕೆ ಈಸಿ ಆಗತ್ತೆ. ಸೊ ಹೀಗಾಗಿ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಬ್ಲೌಸ್ ಟೈಪ್ಸ್ ಏನೆಲ್ಲ ಇರುತ್ತೆ, ಯಾವ ಬ್ಲೌಸ್ ಟೈಪ್ ಯಾವ ರೀತಿ ಕಾಣುತ್ತೆ, ಅದರಲ್ಲಿ ಏನ್ ಸಬ್ ಟೈಪ್ ಬರುತ್ತೆ ಅದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಸ್ಪೆಷಲಿ ಈ ವಿಡಿಯೋ ಬಿಗಿನರ್ಸ್ಗಾಗಿ ತುಂಬಾ ಹೆಲ್ಪ್ಫುಲ್ ಇದೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಲ್ದೆ ನೋಡಿ, ಬನ್ನಿ ನೋಡೋಣ.
ಸೊ ನೋಡಿ, ಈಗ ಬ್ಲೌಸ್ ಟೈಪ್ಸ್ನಲ್ಲಿ ಮೇನ್ ಮೂರು ಮೇಜರ್ ಟೈಪ್ಸ್ ಬರುತ್ತೆ. ಒಂದೇನು ಬರುತ್ತೆ ಟಕ್ಸ್ ಬ್ಲೌಸ್, ಎರಡನೇದು ಬರುತ್ತೆ ಕಟೋರಿ ಬ್ಲೌಸ್, ಆಮೇಲೆ ಬರುತ್ತೆ princess blouse. So tucks blouse ನೋಡಿ ಕಾಣಕ್ಕೆ ಈ ರೀತಿ ಕಾಣುತ್ತೆ. ಇದೇನು ನಿಮಗೆ ಲೈನ್ಸ್ ಎಲ್ಲ ಕಾಣಿಸ್ತಾ ಇದೆ, ಇದಕ್ಕೆ ಟಕ್ಸ್ ಅಂತ ಹೇಳ್ತಾರೆ. ಸೊ ಈ ರೀತಿ ಟಕ್ಸ್ ಬ್ಲೌಸ್ ಬರುತ್ತೆ. ಕಟೋರಿ ಬ್ಲೌಸ್ ಅಂದ್ರೆ ಅದು ಈ ರೀತಿ ಬರುತ್ತೆ. ಇಲ್ಲಿ ಈ ಪಾರ್ಟ್ ಏನ್ ಕಾಣಿಸ್ತಾ ಇದೆ ಇದಕ್ಕೆ ಕಟೋರಿ ಅಂತ ಹೇಳ್ತಾರೆ. ಇದರಲ್ಲಿ ಈ ರೀತಿ ಟಕ್ಸ್ ಬರುತ್ತೆ. ಆಮೇಲೆ ಬರುತ್ತೆ ಪ್ರಿನ್ಸೆಸ್ ಬ್ಲೌಸ್. ಪ್ರಿನ್ಸೆಸ್ ಬ್ಲೌಸ್ ನಲ್ಲಿ ಈ ರೀತಿ ಇದು ಪ್ಯಾಟರ್ನ್ ಬರುತ್ತೆ. ಸೊ ಈ ಮೂರು ಮೇನ್ ಬ್ಲೌಸ್ ಟೈಪ್ಸ್ ನಲ್ಲಿ ಸಬ್ ಟೈಪ್ಸ್ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ತುಂಬಾ ಸಲ ನೋಡಿರ್ಬೋದು boat neck with princess blouse ಮತ್ತೆ collar neck with princess blouse. So ಈ ಬ್ಲೌಸಸ್ ನಲ್ಲಿ ನೆಕ್ಗೆ ನಿಮ್ಗೆ ಬೋಟ್ ನೆಕ್ ಕಾಣಿಸ್ತಾ ಇದೆ ಅಥವಾ ಕಾಲರ್ ನೆಕ್ ಕಾಣಿಸ್ತಾ ಇದೆ, ಅದು ನೆಕ್ ಟೈಪ್ ಆಯ್ತು, ಅದು ಬ್ಲೌಸ್ ಟೈಪ್ ಅಲ್ಲ. ಅದರಲ್ಲಿ ಮೇನ್ ಬ್ಲೌಸ್ ಟೈಪ್ ಏನ್ ಬರ್ತಾ ಇದೆ, ಪ್ರಿನ್ಸೆಸ್ ಬ್ಲೌಸ್. ಓಕೆನಾ? ಸೊ ಈ ಡಿಫ್ರೆನ್ಸ್ ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಮೇನ್ ಮೂರು ಬ್ಲೌಸ್ ಟೈಪ್ಸ್ ಬರುತ್ತೆ. ಈಗ ಈ ಮೇನ್ ಮೂರು ಬ್ಲೌಸ್ ಟೈಪ್ಸ್ ನಲ್ಲಿ ಸಬ್ ಟೈಪ್ಸ್ ಏನ್ ಬರುತ್ತೆ ಅಂತ ನೋಡೋಣ. ಫಸ್ಟ್ ನೋಡೋಣ Tux blouse. So tucks blouse ನಲ್ಲಿ ಫಸ್ಟ್ ಬರುತ್ತೆ ಸಿಂಪಲ್ ಒನ್ ಟಕ್ಸ್ ಬ್ಲೌಸ್. ಅಂದ್ರೆ ಏನು, ಇದು ಫ್ರಂಟ್ ಭಾಗ ಇದೆ, ಇದು ಬ್ಯಾಕ್ ಭಾಗ ಇದೆ. ಇದರಲ್ಲಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಬರೀ ಒಂದೇ ಟಕ್ಸ್ ಬರುತ್ತೆ, ಅದಕ್ಕೆ ಇದಕ್ಕೆ ಒನ್ ಟಕ್ಸ್ ಬ್ಲೌಸ್ ಅಂತ ಕರೀತಾರೆ. ಆಮೇಲೆ ಬರುತ್ತೆ one tucks blouse with belt. ಅಂದ್ರೆ ಇಲ್ಲಿ ಮೇಲ್ಗಡೆ ಈ ಬ್ಲೌಸ್ ನಲ್ಲಿ ನಾವು ಬೆಲ್ಟ್ ಅನ್ನ ಅಟ್ಯಾಚ್ ಮಾಡಿರ್ಲಿಲ್ಲ, ಬಟ್ ಇಲ್ಲಿ ಕೆಳಗಡೆ ನೋಡಬಹುದು ಈ ಪಾರ್ಟ್ ಏನಿದೆ ಇದು ಕೆಳಗಡೆ, ಇದಕ್ಕೆ ಬೆಲ್ಟ್ ಅಂತ ಕರೀತಾರೆ. ಸೊ ಇದರಲ್ಲಿ ವಿತ್ ಬೆಲ್ಟ್ ಬರುತ್ತೆ. ಇದು ಫ್ರಂಟ್ ಭಾಗ, ಇದು ಬ್ಯಾಕ್ ಭಾಗ. ಸೊ ನೀವು ವಿದೌಟ್ ಬೆಲ್ಟ್ ಬೇಕು ಅಂದ್ರೆ ಬ್ಲೌಸ್ ಈ ರೀತಿ ಕಾಣುತ್ತೆ, ವಿತ್ ಬೆಲ್ಟ್ ಬೇಕು ಅಂದ್ರೆ ಬ್ಲೌಸ್ ಈ ರೀತಿ ಕಾಣುತ್ತೆ. ಎರಡು ಬ್ಲೌಸ್ ಟೈಪ್ ನಲ್ಲಿ ಒಂದೇ ಟಕ್ಸ್ ಬರುತ್ತೆ, because ಇದು ಒನ್ ಟಕ್ಸ್ ಬ್ಲೌಸ್ ಇದೆ. ಆಮೇಲೆ ಇದರಲ್ಲಿ ಬರುತ್ತೆ ಟೂ ಟಕ್ಸ್ ಬ್ಲೌಸ್. ಅಂದ್ರೆ ಇದರಲ್ಲಿ ಎರಡು ಟಕ್ಸ್ ಬರುತ್ತೆ, ಅದಕ್ಕೆ ಇದಕ್ಕೆ ಟೂ ಟಕ್ಸ್ ಬ್ಲೌಸ್ ಅಂತ ಕರೀತಾರೆ. ಸೊ ವಿದೌಟ್ ಬೆಲ್ಟ್ ಬೇಕು ಅಂದ್ರೆ ಬ್ಲೌಸ್ ಈ ರೀತಿ ಕಾಣುತ್ತೆ, ವಿತ್ ಬೆಲ್ಟ್ ಬೇಕು ಅಂದ್ರೆ ಬ್ಲೌಸ್ ಈ ರೀತಿ ಕಾಣುತ್ತೆ. ಅದರ ನಂತರ ಬರುತ್ತೆ ತ್ರೀ ಟಕ್ಸ್ ಬ್ಲೌಸ್. ಸೊ ಇದರಲ್ಲಿ ಮೂರು ಟಕ್ಸ್ ಬರುತ್ತೆ, one two three. So without belt ಬೇಕು ಅಂದ್ರೆ ಬ್ಲೌಸ್ ಈ ರೀತಿ ಕಾಣಿಸುತ್ತೆ, ವಿತ್ ಬೆಲ್ಟ್ ಬೇಕು ಅಂದ್ರೆ ಬ್ಲೌಸ್ ಈ ರೀತಿ ಕಾಣುತ್ತೆ. ಆಮೇಲೆ ಬರುತ್ತೆ ಫೋರ್ ಟಕ್ಸ್ ಬ್ಲೌಸ್. ಅಂದ್ರೆ ಇದರಲ್ಲಿ ನಾಲ್ಕು ಟಕ್ಸ್ ಇರುತ್ತೆ ನೋಡಿ, ಇಲ್ಲಿ ಒಂದಿರುತ್ತೆ, ಇದು ಎರಡು ಇರುತ್ತೆ, ಇದು ಮೂರು, ಇದು ನಾಲ್ಕು. ಈ ರೀತಿ ಬೋತ್ ಸೈಡ್ ನಾಲ್ಕು ಟಕ್ಸ್ ಬ್ಲೌಸ್ ಬರುತ್ತೆ. ಸೊ ಇದು ವಿದೌಟ್ ಬೆಲ್ಟ್ ಮತ್ತೆ ಇದು ವಿತ್ ಬೆಲ್ಟ್. ಸೊ ಈ ಪ್ಯಾಟರ್ನ್ ಏನಿದೆ ಫೋರ್ ಟಕ್ಸ್ ಬ್ಲೌಸ್, ಇದು ತುಂಬಾ ಪಾಪ್ಯುಲರ್ ಮತ್ತು ಫೇಮಸ್ ಬ್ಲೌಸ್ ಇದೆ. ನೀವು ಜಾಸ್ತಿಯಾಗಿ ಅಂದ್ರೆ ಜಾಸ್ತಿಯಾಗಿ ನೋಡಿರ್ಬೋದು, ಎಲ್ಲರೂ ಇದೇ ಬ್ಲೌಸಸ್ ಅನ್ನ ಯೂಸ್ ಮಾಡೋದು. ಮತ್ತೆ ಜಾಸ್ತಿಯಾಗಿ ನೀವು ಸ್ಟಿಚಿಂಗ್ ಬಿಸ್ನೆಸ್ನಲ್ಲಿ ಇದ್ರೆ, ಟೈಲರಿಂಗ್ ಬಿಸ್ನೆಸ್ನಲ್ಲಿ ಇದ್ರೆ ನಿಮ್ಮ ಎಲ್ಲ ಕಸ್ಟಮರ್ಸ್ ಜಾಸ್ತಿಯಾಗಿ ಫೋರ್ ಟಕ್ಸ್ ಬ್ಲೌಸ್ ಅನ್ನ ಡಿಮಾಂಡ್ ಮಾಡ್ತಾರೆ. ಸೊ ಇದು ಆಯ್ತು sub types of tucks blouse. ಈಗ ನಾವು ನೋಡ್ತಾ ಇದೀವಿ ಕಟೋರಿ ಬ್ಲೌಸ್ನಲ್ಲಿ ಸಬ್ ಟೈಪ್ಸ್ ಏನ್ ಬರುತ್ತೆ. ಸೊ ಅದರಲ್ಲಿ ಎರಡು ಸಬ್ ಟೈಪ್ ಬರುತ್ತೆ. ಒಂದು ಬರುತ್ತೆ ಸಿಂಗಲ್ ಕಟೋರಿ, ಎರಡನೇದು ಬರುತ್ತೆ ಡಬಲ್ ಕಟೋರಿ. ಸೊ ಸಿಂಗಲ್ ಕಟೋರಿನಲ್ಲಿ ಬ್ಲೌಸ್ ಯಾವ ರೀತಿ ಕಾಣುತ್ತೆ ಅಂದ್ರೆ ಹೀಗೆ ಕಾಣುತ್ತೆ. ಇದು ಫ್ರಂಟ್ ಭಾಗ ಇದೆ, ಇದು ಬ್ಯಾಕ್ ಭಾಗ ಇದೆ. ಸೊ ಫ್ರಂಟ್ ಭಾಗನಲ್ಲಿ ಚೆಸ್ಟ್ the main pattern ಏನಿದೆ ಅದು ಈ ರೀತಿ ಶೇಪ್ನಲ್ಲಿ ಬರುತ್ತೆ. ಮತ್ತೆ ಇಲ್ಲಿಗೆ ಇಲ್ಲಿಗೆ ಒಂದು ಡಾರ್ಟ್ ಬರುತ್ತೆ, ಅಂದ್ರೆ ಒಂದು ಟಕ್ಸ್ ಬರುತ್ತೆ. ಅದೇ ನೀವು ಡಬಲ್ ಕಟೋರಿನಲ್ಲಿ ನೋಡಿದಾಗ ಈ ರೀತಿ ಬರುತ್ತೆ, ಅಂದ್ರೆ ಇದು ಪೀಸ್ ಬೇರೆ ಇರುತ್ತೆ, ಇದು ಪೀಸ್ ಬೇರೆ ಇರುತ್ತೆ. ಸೊ ಹೀಗಾಗಿ ಇದಕ್ಕೆ ಡಬಲ್ ಕಟೋರಿ ಅಂತ ಕರೀತಾರೆ. ಸೊ ಡಬಲ್ ಕಟೋರಿನಲ್ಲಿ ಫ್ರಂಟ್ ಭಾಗ ಬ್ಲೌಸ್ದು ಈ ರೀತಿ ಕಾಣುತ್ತೆ, ಸಿಂಗಲ್ ಕಟೋರಿನಲ್ಲಿ ಬ್ಲೌಸದ ಫ್ರಂಟ್ ಭಾಗ ಈ ರೀತಿ ಕಾಣುತ್ತೆ. ಅದರ ನಂತರ ಬರುತ್ತೆ princess cut blouse. So princess cut blouse ನಲ್ಲಿ ಬ್ಲೌಸ್ ಈ ರೀತಿ ಕಾಣುತ್ತೆ, ಅಂದ್ರೆ ಈ ಪ್ಯಾಟರ್ನ್ ಇಲ್ಲಿಂದ ಕೆಳಗಡೆವರೆಗೆ ಈ ರೀತಿ ಬರುತ್ತೆ. ಸೊ ಇದು ವಿದೌಟ್ ಬೆಲ್ಟ್ ಇದೆ, ವಿತ್ ಬೆಲ್ಟ್ ಬೇಕು ಅಂದ್ರೆ ಕೆಳಗಡೆ ನೀವು ಈ ರೀತಿ ಬೆಲ್ಟ್ ಅನ್ನ ಅಟ್ಯಾಚ್ ಮಾಡಬಹುದು. ಇದು ಕೂಡ ತುಂಬಾ ಫೇಮಸ್ ಇದೆ, ತುಂಬಾ ನೀಟಾಗಿ ಕುಂದ್ರುತ್ತೆ, ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಇವಾಗ ಸದ್ಯಕ್ಕೆ ತುಂಬಾ ಟ್ರೆಂಡ್ನಲ್ಲಿ ನಡೆದಿರೋ ಬ್ಲೌಸ್ ಅಂದ್ರೆ ಸಬ್ಯಸಾಚಿ ಬ್ಲೌಸ್. ಇದು ಫ್ರಂಟ್ ಭಾಗ ಇದೆ, ಇದು ಬ್ಯಾಕ್ ಭಾಗ ಇದೆ. ಸೊ ಇದರಲ್ಲಿ ಮೇನ್ ಇದರ ಸ್ಪೆಷಾಲಿಟಿ ಏನು, ಫೀಚರ್ ಏನು ಅಂದ್ರೆ ಫ್ರಂಟ್ ನೆಕ್ ಏನಿರುತ್ತೆ ಅದರ ಲೆಂತ್ ಏನಿದೆ ಅದು ಜಾಸ್ತಿ ಇರುತ್ತೆ. ಜನರಲಿ ಅದರ ಲೆಂತ್ ಎಂಟು ಇಂಚದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹೀಗಾಗಿ ಆ ಸಬ್ಯಸಾಚಿ ಬ್ಲೌಸ್ನಲ್ಲಿ ನೀವು ಶೇಪ್ ನೋಡೋಕ್ಕೆ ಹೋದ್ರೆ ಈ ರೀತಿ ಬಂದು ಈ ಕಡೆ ಈ ರೀತಿ ಬರುತ್ತೆ, ಕೆಳಗಡೆ ಇದು ಬೆಲ್ಟ್ ಪಾರ್ಟ್ ಬರುತ್ತೆ. ಸೊ ಇದು ಕೂಡ ತುಂಬಾ ಟ್ರೆಂಡ್ನಲ್ಲಿದೆ, ಫ್ಯಾನ್ಸಿ ಬ್ಲೌಸ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಬ್ಲೌಸಸ್ ಅದ ಪ್ರಕಾರ ಬರುತ್ತೆ. ಸೊ ನಿಮ್ಗೆ ಈಗ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಎಲ್ಲ ನಾನು ತೋರಿಸಿದ್ದೀನಿ. ಸೊ ಇದನ್ನ ಎಲ್ಲಾನು ನೀವು ನೀಟಾಗಿ ಈ ರೀತಿ ಡೈಗ್ರಾಮ್ ತಕ್ಕೊಂಡ್ರೆ ನಿಮಗೂ ಕೂಡ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ಎಲ್ಲ ಬ್ಲೌಸ್ ಟೈಪ್ಸ್ ಅನ್ನ ನೀಟಾಗಿ ಕಲಿಬೇಕು, ಪರ್ಫೆಕ್ಟ್ ಕಲಿಬೇಕು, ಎಲ್ಲ ಸೈಜಸ್ ಅದ ಕಲಿಬೇಕು ಅಂದರೆ ನಮ್ಮ ಚಾನಲ್ ವತಿಯಿಂದ ಆನ್ಲೈನ್ ಟೈಲರಿಂಗ್ ಕ್ಲಾಸ್ ನಡೀತಾ ಇದೆ. ಆ ಟೈಲರಿಂಗ್ ಕ್ಲಾಸ್ನಲ್ಲಿ ನಾವು ಈ ಎಲ್ಲ ಪ್ಯಾಟರ್ನ್ಸನ್ನು ತುಂಬ ಡೀಟೇಲ್ ಆಗಿ ನೀಟಾಗಿ ಸ್ಟೆಪ್ ವೈಸ್ ಕಲಿಸ್ತೀವಿ. ಸೊ ನಿಮಗೂ ಏನಾದರೂ ಕಲಿಬೇಕು ಅಂತ ಆಸೆ ಇದ್ದರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಕ್ಲಾಸ್ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡಿಬಹುದು. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಮತ್ತೆ ಏನಾದರೂ ಕ್ವೆರೀಸ್ ಇದ್ದರೆ, ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ನನಗೆ ಕೇಳಬಹುದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್ ಬಾಯ್.